ನಾಗೇಶ್ ಅಣ್ಣ.
ಹಾ, ಹೇಳಿ.
ಅಣ್ಣ, ನನ್ನ ಗಾಡಿ ಸೀಸ್ ಮಾಡಿದ್ದಾರೆ. ಅದು ಮನೆ ಹತ್ರ ಇದ್ದೆ ನಾನು.
ಹಾ.
ನಾನು 4ನೇ ತಾರೀಕು ಪೇಮೆಂಟ್ ಮಾಡಿದ್ದೀನಿ ಅಣ್ಣ.
ಹಾ.
ಇನ್ನು 75,000 ಬ್ಯಾಲೆನ್ಸ್ ಇತ್ತು ಅಣ್ಣ.
ಸರಿ.
ಇವ್ರು ಬಂದು ಇನ್ನು ನನಗೆ ನಾಗವಾರ ಹತ್ರ ಇದು ಮಾಡಿದ್ದಾರೆ, ಗಾಡಿ ಹಿಡ್ದಿದ್ದಾರೆ.
ಹಾ. ಹಾ.
ಅಲ್ಲಿಂದ HBR ಲೇಔಟ್ವರೆಗೂ ಕರ್ಕೊಂಡ್ ಬಂದಿದ್ದಾರೆ ಅಣ್ಣ, ಶೆಡ್ ಹತ್ರ.
ಹಾ.
ಈಗ ಏನು ಹೇಳ್ತಿದ್ದಾರೆ ಅಂದ್ರೆ, ನಿಮ್ದು ಆಧಾರ್ ಕಾರ್ಡ್ ಕೊಡಿ, ಇದು ವೋಟರ್ ಸೈನ್ ಹಾಕಿಸಿ ಹೋಗಿ ಅಂತ ಅಂತಿದ್ದಾರೆ ಅಣ್ಣ.
ಹಾ.
ನಾನೇನಂದೆ, ನಾನು ಯಾವುದಕ್ಕೂ ಸೈನ್ ಹಾಕಲ್ಲಪ್ಪ, ಆಧಾರ್ ಕಾರ್ಡು ಕೊಡಲ್ಲ ನಾನು, ನಾನು ಮ್ಯಾನೇಜರ್ ಹತ್ರ ಮಾತಾಡ್ಕೊಂತೀನಿ ಈಗ ಬ್ಯಾಂಕಲ್ಲಿ ಅಂತ ಅಂದೆ ಅಣ್ಣ.
ಹಾ. ಹಾ. ಹಾ.
ಇವಾಗ ಗಾಡಿ ಬಿಡ್ತಾ ಇಲ್ಲ ಅಣ್ಣ,
ಹಾ.
ಗಾಡಿ ಬಿಡ್ತಾ ಇಲ್ಲ.
ಹಾ.
ಅದು ಏನ್ ಮಾಡ್ಬೇಕು ಅಂತ ನಂಗೆ ಅರ್ಥ ಆಗ್ಲಿಲ್ಲ ಅಣ್ಣ, ಅದಕ್ಕೆ ಭಯ ಆಯ್ತು, ನಿಮ್ಗೆ ಫೋನ್ ಮಾಡಿದೆ.
ಪೊಲೀಸವ್ರಿಗೆ ಫೋನ್ ಮಾಡಿ.
ಹಾಂ
ಪೊಲೀಸವ್ರು ಫೋನ್ ಮಾಡಿ ಕರೀರಿ, ನನ್ನ ಗಾಡಿನ ದರೋಡೆ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಹೇಳಿ.
ಹಾಂ
ಹಾ, ಸೀಜರ್ ಅಂತಲೇ ಹೇಳ್ಬಿಡಿ, ನನ್ ಗಾಡಿ ದರೋಡೆ ಮಾಡಿದ್ದಾರೆ ಸರ್, ಈ ಜಾಗದಲ್ಲಿ ನನ್ಗೆ ಭಯ ಪಡ್ಸ್ಕೊಂಡು ನಾಲ್ಕು ಜನ ಸುತ್ತಾಕೊಂಡ್ ಬಂದು ನನ್ ಗಾಡಿ ಎತ್ತಾಕೊಂಡ್ ಬಂದಿದ್ದಾರೆ, ದಯವಿಟ್ಟು ಇಂಥ ಜಾಗಕ್ಕೆ ಬನ್ನಿ ಅಂತ ಲೊಕೇಶನ್ ಕೊಡಿ ಅವ್ರಿಗೆ.
ಹಾಂ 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 ಹಾಂ
ಫಸ್ಟ್ ಅಲ್ಲಿ ಬರ್ಲಿ ಪೊಲೀಸರು.
ಹಾಂ
ಪೊಲೀಸರು ಬಂದ್ಮೇಲೆ ಅವ್ರಿಗೆ ಹೇಳಿ, ಮಾಹಿತಿ ಕೊಡಿ.
ಹಾಂ ಹಾಂ
ಆಯ್ತಾ? ಕೊಟ್ಮೇಲೆ ಗಾಡಿ ಸೀಸಿಂಗ್ ಲೆಟರ್ ಕೊಟ್ಟಿಲ್ಲ ನಂಗೆ ಯಾವ್ದೂನು.
ಹಾಂ
ನಾನು ಇದಕ್ ಮುಂಚೆನೂ ಕೂಡ ಕೊಟ್ಟಿದ್ದೀನಿ. ಆಸ್ ಪರ್ ರೂಲು ನಾವು ಅವ್ರಿಗೆ ಕನೆಕ್ಟಿವಿಟಿಲಿ ಇತ್ತು, ದುಡ್ಡನ್ನ ಒಂದ್ ತಿಂಗಳು ಒಳಗಡೆ ಯಾವ್ದಾದ್ರು ಕಟ್ಟಿದ್ರೆ, ಆ ಒಂದು ಅಕೌಂಟ್ ಆಕ್ಟಿವ್ ಅಲ್ಲಿ ಇದ್ರೆ ಸೀಸ್ ಮಾಡಂಗಿಲ್ಲ.
ಹಾಂ ಹಾಂ ಹಾಂ
ನಮ್ಗೆ ನೋಟಿಸ್ ಕೊಟ್ಟು ಅವ್ರು ಸೀಟ್ ಮಾಡ್ಬೇಕು.
ಹಾಂ
ಅದು ನೋಟಿಸ್ ಕೊಟ್ಮೇಲೆ ಅದಕ್ಕೊಂದು ಟೈಮ್ ಇರುತ್ತೆ, 20 ದಿನ ಅಂತ. ಫಸ್ಟ್ ಆಫ್ ಆಲ್ ನಂಗೆ ಯಾವ್ದು ನೋಟಿಸ್ ಕೊಟ್ಟಿಲ್ಲ ಅಂತ ಹೇಳಿ.
ಹಾಂ
ನಿಮ್ಮ ಆಧಾರ್ ಕಾರ್ಡು ವೋಟರ್ ಐಡಿ ಹಾಕ್ಬೇಕಂತ ಅವ್ರಿಗೆ.
ಹಾಂ ಅದೇ ಗೊತ್ತಿಲ್ಲ ಅಣ್ಣ, ಅದನ್ನೇ ಕೇಳ್ತಾ ಇದ್ದೀನಿ. ಇದು ಅವ್ರ ಹತ್ರನೇ ಮಾತಾಡಿ ಅಣ್ಣ,
ಹಾ, ಕೊಡಿ ಅವ್ರ ಕೈಲಿ, ಕೊಡಿ ಅವ್ರಿಗೆ.
ತಗೊಳ್ಳಿ ಮಾತಾಡಿ.
कौन?
ಹಲೋ.
कौन?
ಹಲೋ.
ಮಾತಾಡಿ.
ಹಲೋ.
ಹಲೋ.
ಬ್ರದರ್, ನಿಮ್ಮ ಹೆಸರೇನು ಬ್ರದರ್?
ಮೊಹಮ್ಮದ್ ಯೂನುಸ್.
ಮೊಹಮ್ಮದ್?
ಹಲೋ.
ಹೇಳಿ, ನಿಮ್ಮ ಹೆಸರೇನು ಸರ್?
ಮೊಹಮ್ಮದ್ ಯೂನುಸ್.
ಮೊಹಮ್ಮದ್ ಯೂನಸ್. ಅದೇನೋ ಆಧಾರ್ ಕಾರ್ಡು ವೋಟರ್ ಐಡಿ ಅನ್ನು ಕೇಳ್ತಾ ಇದ್ದೀರಂತೆ, ಯಾಕೆ ಸರ್ ಅದು?
ಗಾಡಿ ಸೀಸ್ ಮಾಡುತ್ತೆ.
ಗಾಡಿ ಸೀಸ್ ಮಾಡಕ?
ಹ್ಮ್.
ಗಾಡಿ ಎತ್ಕೊಂಡು ಇಟ್ಕೊಂಡು ಆದ್ಮೇಲೆ ಆಮೇಲೆ ಕೇಳೋದಾ ಆಧಾರ್ ಕಾರ್ಡ್ ಇವೆಲ್ಲನೂ?
ಅದೇ ಲೆಟರ್, ಸೀಸಿಂಗ್ ಲೆಟರ್ ಕೊಡಬೇಕು ಇಲ್ಲ?
ಅಲ್ಲ, ಸೀಸಿಂಗ್ ಲೆಟರ್ ಬಂದ್ಮೇಲೆ ನೀವು ಗಾಡಿ ಇಡ್ಬೇಕು ಸರ್. ನೀವು ಅದ್ ಹೆಂಗೆ ನೀವು ಇಟ್ಕೊಂಡು ಹೋದ್ಬಿಟ್ಟು ಆಮೇಲೆ ಸೀಸಿಂಗ್ ಲೆಟರ್ ಕೊಡ್ತೀರಾ?
ಸೀಸಿಂಗ್ ಲೆಟರ್ ಸೀಸ್ ಆದ್ಮೇಲೆನೆ ಕೊಡ್ತಾರ ಇಲ್ಲ ಸೀಸಿಂಗ್ ಲೆಟರ್.
ಹೌದಾ?
ಹ್ಮ್.
ಹಂಗಾದ್ರೆ ಸೀಸಿಂಗ್ ಲೆಟರ್ ಅನ್ನೋದು ಗಾಡಿ ಹಿಡಿಯುವಾಗ ಕೊಡಂಗಿಲ್ಲ, ನೀವು ಹಿಡ್ದಾದ್ಮೇಲೆ ಕೊಡೋದಾ?
ಲೆಟರ್ ಇದು ಯಾರ್ದು ಓನರ್ ಅವ್ರದ್ದು ಇಲ್ಲ ಅಂದ್ರೆ ಡ್ರೈವರ್ ಆಧಾರ್ ಕಾರ್ಡ್ ಸೆಂಡ್ ಮಾಡ್ರೆ ಒಳಗಡೆ ಹಾಕ್ತೀನಿ ಗಾಡಿ.
ಹಾ.
ಔಟ್ ಸೈಡ್ನೇ ಇದೇನೆ, ಸೀಸಿಂಗ್ ಯಾರ್ಡ್ನಲ್ಲಿ ಔಟ್ ಸೈಡ್ ಇದ್ದಾರೆ ಗಾಡಿ. ಮ್ಯಾನೇಜರ್ ನಮ್ಗೆ ಹೇಳಿದೆ, ಬಿಡ್ಬೇಡ ಗಾಡಿ, ಅದು ಪೆಂಡಿಂಗ್ ಇದೆ, ಸೀಸ್ ಮಾಡ್ಕೊಳ್ಳಿ ಅಂತ ಹೇಳಿದೆ. ಇವಾಗ ನಾನ್ ಬಿಟ್ರೆ ನಮ್ ಕೆಲಸ ಹೋಗುತ್ತೆ ಇಲ್ಲ? ಅದೇ ಇವಾಗ ಮ್ಯಾನೇಜರ್ಗೆ ಸೆಂಡ್ ಮಾಡ್ರೆ ಸೀಸಿಂಗ್ ಲೆಟರ್ ಬಂದ್ಬಿಡ್ತಾರೆ.
ಆಯ್ತು, ಈಗ ಗಾಡಿ ಸೀಸ್ ಮಾಡುವಾಗ
ಸೀಸಿಂಗ್ ಲೆಟರ್ ಕೊಟ್ಬಿಡಿ ಗಾಡಿ ಒಳಗಡೆ.
ಸರ್, ಈಗ ಸೀಸಿಂಗ್ ಲೆಟರ್ನ ಫಸ್ಟ್ ರೆಡಿ ಮಾಡಿ ಇಟ್ಕೊಂಡು ಜೊತೆಲಿ ಆ
ಏ ರೆಡಿ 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 ಆಗಿದೆ ಎಲ್ಲ, ಆಧಾರ್ ಕಾರ್ಡ್ ಬೇಕು ಅಷ್ಟೇ ನಿಮ್ಮ ಹೆಸರಲ್ಲಿ.
ಸರ್, ನೀವು ಗಾಡಿ ಹಿಡಿಯುವಾಗ ಅದಿರ್ಬೇಕು. ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀರಾ ಸರ್ ಆ ಹುಡ್ಗಂಗೆ?
ಇಲ್ಲ, ನೋಟಿಸ್ ಎಲ್ಲ ಆಗಿದೆ, ಎಲ್ಲ ಕಾಲ್ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಅವರು.
ಅಲ್ಲಲ್ಲ, ನೋಟಿಸ್ ಕೊಟ್ಟಿದ್ದೀರಾ ಸರ್ ಒಂದು, ಈ ತರ ಗಾಡಿ ಸೀಸ್ ಮಾಡ್ತೀವಪ್ಪ ನಿಮ್ ಗಾಡಿನ?
ನೋಟಿಸ್ ಏನು ಪ್ರಾಪರ್ಟಿನ ನೋಟಿಸ್ ಕೊಡ್ಬೇಕು, ಪ್ರಾಪರ್ಟಿಗೆ ನೋಟಿಸ್ ಕೊಡ್ತಾರೆ.
ಓ, ಹಂಗಾರೆ ನಿಮ್ಗೆ ಗೊತ್ತೇ ಇಲ್ಲ ಅಂತ ಕಾಣುತ್ತೆ ಸರ್. ನಿಮ್ ಮ್ಯಾನೇಜರ್ ನಂಬರ್ ಕೊಟ್ರು ಅವ್ರ ಕೈಲಿ ಮಾತಾಡ್ಸಿ ಒಂಚೂರು ನಂಗೆ.
ನೀವು ಯಾರು ನೀವು?
ನಾನ್ ನಾಗೇಶ್ ಅಂತ, ಆಮೇಲೆ ಯಾರು ಅಂತ ಗೊತ್ತಾಗತ್ತೆ. ಈಗ ನಿಮ್ ಮ್ಯಾನೇಜರ್ ನಂಬರ್ನ ಕೊಟ್ಬಿಟ್ಟು ಅವ್ರ ಕೈಲಿ ನನ್ ಕೈಲಿ ಮಾತಾಡ್ಸಿ ಸರ್ ಹಂಗೆ.
ಹ್ಞೂ, ಒಂದು ನಿಮಿಷ
ಹಾ, ಹಲೋ.
ಅಲ್ಲ, ಯಾರಿಗೋ ಮಾಡ್ತಾ ಇದ್ದಾರ ಫೋನ್, ಒಂದು ನಿಮಿಷ.
ಹಾ, ಅದೇ ಮ್ಯಾನೇಜರ್ಗೆ ಮಾತಾಡ್ಬಿಟ್ಟು ಕೊಡಕ್ ಹೇಳಿದೀನಿ.
ಹಾಂ,
ಮ್ಯಾನೇಜರ್ ಹತ್ರ ಮಾತಾಡ್ತೀನಿ, ಹಂಗೆ ಲೈನಲ್ಲಿ ಇರಿ. ಅವರು ನಂಬರ್ ಕೊಡ್ತಾರಿಲ್ಲ. ಮ್ಯಾನೇಜರ್ ನಿಮ್ಮ ಹತ್ರ ಇಲ್ವಾ ನಮ್ಮ ಮ್ಯಾನೇಜರ್ ನಂಬರು?
ಇಲ್ಲ ಅಣ್ಣ, ಇವ್ರ ಹತ್ರ ಇದೆ, ಮಾಡ್ತಿದ್ದಾರೆ.
ಇದೆ.
ಹಾ, ಮಾಡ್ಬಿಟ್ಟು ನೀವು ಅವ್ರ ಕೈಲಿ ಮಾತಾಡ್ಸಕ್ ಹೇಳಿ.
ಎಲ್ಲ ನೋಟಿಸ್ ಎಲ್ಲ ಫಸ್ಟ್ ಬಂದಿಲ್ಲ ಇವ್ರಿಗೆ.
ಬಂದಿಲ್ಲ ಬಂದಿಲ್ಲ, ನೋಟಿಸ್ ಕೊಟ್ಟಿಲ್ಲ ಅವ್ರಿಗೆ.
ಹ್ಮ್.
ಹ್ಮ್.
नो बात करना है तो कौन की देखो, नो बात करना है तो।
ಹಲೋ ಬ್ರದರ್, ನಿಮ್ ನಂಬರ್ ಅಲ್ಲಿ ಫೋನ್ ಮಾಡಿ ಬ್ರದರ್ ನಂಗೆ.
ಕಾನ್ಫರೆನ್ಸ್ ಹಾಕ್ತೀನಿ ಕೊಡಿ ಅವ್ರ ನಂಬರ್.
ಹಲೋ.
ಅಣ್ಣ, ಒಂದು ನಿಮಿಷ ಕಾನ್ಫರೆನ್ಸ್ ಹಾಕ್ತೀನಿ ಅಣ್ಣ.
कौन सा कॉल एक नंबर को तुम ना फोन उठाओ, नंबर से अन्य नंबर से कॉल आता है।
ಹಾ.
ಅಣ್ಣ, ಅವರೇ ಬಂದರು ಇಲ್ಲಿಗೆ.
ಹಾ,
ಹಾಂ, ಅವ್ರ ಕೈಲೇ ಕೊಡ್ತೀನಿ ಅಣ್ಣ.
फोन लगा
ಕೊಡಿ.
ಹಾಂ,
ಯಾರು ಅವರು?
ನಾಗೇಶ್ ಅಂತ.
ನಾಗೇಶ್ ಯಾರು? ಸೀತಾರಾಮ್
ಶ್ರೀಧರ್ ಅಲ್ಲ,
ಯಾರು?
ಡ್ರೈವರ್ಗಳ ಪಾಲ್ ದೇವರು. ಎಲ್ಲಿದ್ದಾರೆ
ಹಲೋ.
ಅಣ್ಣ? ಒಂದು ನಿಮಿಷ ಅಣ್ಣ, ಸಾರಿ ಅಣ್ಣ.
ಹಾ.
ಅವ್ರು ಇನ್ನೂ ಎಲ್ಲಿದ್ದಾರೆ ಅವರು?
ಹಲೋ ಹೇಳಿ ಸರ್, ಒಂದು ನಿಮಿಷ
ಹಲೋ. ಹಲೋ
ಸರ್, ಹೇಳಿ ಸರ್.
ಸರ್, ನಾನು ನಾಗೇಶ್ ಅಂತ ಮಾತಾಡೋದು.
ಹೌದು ಸರ್, ಎಲ್ಲಿ ಅಂದ್ರ ಸರ್?
ನಾನು RR ನಗರದಿಂದ ಮಾತಾಡ್ತಿದ್ದೀನಿ.
ಹೌದು, ಹೇಳಿ ಸರ್.
ಈಗ ನೀವು ಸೀಸರ್ ಇಲ್ಲ ಮ್ಯಾನೇಜರ್, ಬ್ಯಾಂಕ್ ಮ್ಯಾನೇಜರ್ ಸರ್ ನೀವು?
ಸೀದಾ ಸರ್, ಸೀದಾ.
ಸೀಸರ್ ಯಾವ್ದು? ಸೀಸರ್ ಯಾವ ಸೀಸಿಂಗ್ ನಿಮ್ದು ಏಜೆನ್ಸಿ?
ಏನು ಸರ್? ಗಣೇಶಿರಿ.
ಗಣೇಶ್ ಶ್ರೀನಾ?
ಹೌದು ಸರ್.
ಓಕೆ, ನಿಮ್ಗೆ ಸೀಸಿಂಗ್ ಲೆಟರ್ ಕೊಟ್ಟಿಲ್ವಾ ಸರ್ ಅವರು?
ಹಾಂ, ಎಲ್ಲ ಡಿಕ್ಕಿನಲ್ಲಿ ಇದೆ, ಇದಕ್ಕೆ ಅವ್ರಿಗೆ ಕೊಡ್ತಾರೆ ಇವಾಗ.
ಹಾ. ಹಾ, ಅಲ್ಲ, ಈಗ ಕೊಡೋದಲ್ಲ, ಪ್ರೊಸೀಜರ್ ಇರೋದು ಗಾಡಿನ ಸೀಸ್ ಮಾಡೋವಾಗ್ಲೇನೆ ಸೀಸಿಂಗ್ ಲೆಟರ್ ಕೊಡೋಕ್ ಮುಂಚೆ ಅವ್ರಿಗೊಂದು ನೋಟಿಸ್ ಹೋಗ್ಬೇಕು.
ಹಾಂ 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 ಸರ್ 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 ಒಂದು ನಿಮಿಷ ಕೇಳಿ ಇಲ್ಲಿ.
ಹಾ.
ಗಾಡಿ ಸೀಸ್ ಮಾಡಿ ಮುಂಚೆ ಯಾರು ಲೆಟರ್ ಕೊಡಲ್ಲ, ಅದು ಸೀಸ್ ಆದಮೇಲೆ ಕೊಡ್ತಾರೆ ಸರ್.
ಸರ್, ನಾನು ನಾಗೇಶ್ ಅಂತ, ಇಂಡಿಪೆಂಡೆಂಟ್ ಫೈಟರ್ ಅಂತೇಳಿ ನಂದು ಫೇಸ್ಬುಕ್ ID ಇದೆ, ಚೆಕ್ ಮಾಡ್ಕೊಳ್ಳಿ.
ಹಾಂ ಹಾಂ, ಓಕೆ ಓಕೆ ಸರ್, ಹೇಳಿ ಸರ್.
ಓಕೆನಾ?
ಓ ಸರಿ ಸರ್.
ನನಗೆ ಕೇಳ್ತಾ ಇರೋದು, ನೀವು ಗಾಡಿ ಸೀಸ್ ಮಾಡಕ್ ಮುಂಚೆ ಒಂದು ಅವ್ರಿಗೆ ನೋಟಿಸ್ ಹೋಗಿರ್ಬೇಕು, ನೋಡಪ್ಪ ನೀನು ಲೋನ್ ಕಟ್ಟಿಲ್ಲ.
ಹಾಂ ಹಾಂ ಸರ್ ಸರ್ ಓನರ್ಗೆ ಎಲ್ಲ ಹೋಗಿದೆ, ಫೋನು ಹೋಗಿದೆ, ಸರಿನಾ?
ಹ. ಅಷ್ಟೇ ನನ್ ಕ್ವಶನ್ ಅಷ್ಟೇ ಬೇಕಾಗಿರೋದು.
ಹಾಂ ಹಾಂ ಸರ್, ಆಲ್ರೆಡಿ ಎಲ್ಲ ಓನರ್ಗೆ ಇದ್ದಾರೇನಾ ಸರ್?
ನೋಟಿಸ್ ಕಳ್ಸಿದಾರಾ ಕಳ್ಸಿಲ್ವಾ, ಇಷ್ಟೇ ಬೇಕಾಗಿರೋದು. ಇವ್ರು ಯಾರು?
ಎಲ್ಲ
ಇವ್ರು ಓನರ್ ಅಲ್ವಾ? ಇವ್ರು ಡ್ರೈವರ್ ಇವ್ರು?
ಹಂಗೆ ಇರಿ ಸರ್ ನೀವು ಒಂದು ನಿಮಿಷ.
ವಸಂತ ಅಂದ್ರೆ ಯಾರು ಇಲ್ಲಿ ಅಲ್ಲಿ ಇದಾರಲ್ಲ ವಸಂತ್ ಅಂತ, ಯಾರು ಓನರ್ ಡ್ರೈವರ್ ಅವರು?
₹100.
ಡ್ರೈವರ್ ಸರ್ ಇವರು.
ಕೊಡಿ ಅವ್ರ ಕೈಲಿ ಫೋನು.
ಒಂದು ನಿಮಿಷ ಆಯ್ತು, ಮಾತಾಡಿ ಮಾತಾಡಿ ಅಣ್ಣ.
ಅಣ್ಣ ಹೇಳಿ.
ಲೌಡ್ ಸ್ಪೀಕರ್ ಹಾಕ್ರಿ ಫಸ್ಟ್ ನೀವು.
ಅಣ್ಣ ಹೇಳಿ ಅಣ್ಣ, ಲೌಡ್ ಸ್ಪೀಕರಲ್ಲಿದೆ.
ಈಗ ನಿಮ್ ಓನರ್ ನೀವು ಇಲ್ಲ ಡ್ರೈವರ್ ನೀವು?
ಅಣ್ಣ ನನ್ನ ತಮ್ಮನೇ ಓನರು, ನಾನೇ ಗಾಡಿ ಓಡಿಸೋದು.
ಸರಿ, ಈಗ ನಿಮ್ ತಮ್ಮವ್ರಿಗೆ ನೋಟಿಸ್ ಕಳ್ಸಿದಾರಂತ ಈಗ ಅವ್ರು ಹೇಳ್ತಾ ಇದ್ರು ನಾವು ನೋಟಿಸ್ ಕಳ್ಸಿದೀವಿ ಅಂತ ಹೇಳ್ತಾ ಇದಾರೆ ಅವರು.
ಯಾವುದು ಬಂದಿಲ್ಲ ಅಣ್ಣ. ನಾನು ಕರೆಕ್ಟಾಗಿ ಪೇ ಮಾಡ್ತಾ ಇದ್ದೀನಿ. ಇಲ್ಲ ಅಣ್ಣ, ಯಾವುದು ಬಂದಿಲ್ಲ ಅಣ್ಣ.
ಈಗ ಒಂದ್ ಕೆಲಸ ಮಾಡಿ, 112ಗೆ ಫೋನ್ ಮಾಡಿ, ಸರ್ ನನ್ನ ಗಾಡಿನ ದರೋಡೆ ಮಾಡ್ಕೊಂಡು ಬಂದಿದ್ದಾರೆ, ಇಲ್ಲಿ ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ, ದಯವಿಟ್ಟು ಎಮರ್ಜೆನ್ಸಿ ಇದೆ ಬನ್ನಿ ಅಂತೇಳಿ 112ಗೆ ಫೋನ್ ಮಾಡಿ ಕರ್ಸ್ಕೊಳ್ಳಿ.
ಅಣ್ಣ ಹಾಂ ಹಾಂ ಹಾಂ
ಕರ್ಸ್ಕೊಂಡು ಅವ್ರಿಗೆ ಮಾಹಿತಿ ಕೊಡಿ. ಗಾಡಿ ತಗೊಂಡು ಸ್ಟೇಷನ್ ಹತ್ರ ಹೋಗಿ, ಅವ್ರು ಯಾರು ಸೀಸ್ ಮಾಡಿದ್ರು ಅವ್ರನ್ನೂ ಕರ್ಕೊಂಡು ಸ್ಟೇಷನ್ ಹತ್ರ ಹೋಗಿ, ಯಾವ ಸ್ಟೇಷನ್ ಬರುತ್ತೆ ಆ ಸ್ಟೇಷನ್ಗೆ ಹೋಗಿ.
ಹಾಂ ಹಾಂ
ನಾನು ಉಳ್ದಿದ್ ಮಾತಾಡ್ತೀನಿ ಆಮೇಲೆ.
ಹಾಂ ಸರಿ ಅಣ್ಣ, ಆಯಿತು.
ಹಾ ಹಲೋ.
ಅಣ್ಣ ನಮಸ್ತೆ ಅಣ್ಣ.
ಹೇಳಿ.
ಬಿಟ್ಟು ಕಳಿಸಿದ್ರು ಅಣ್ಣ,
ಹಾ,
ಬಿಟ್ಟು ಕಳಿಸಿದ್ರು.
ಬಿಟ್ಟು ಕಳ್ಸಿದ್ರಾ?
ಹಾಂ ಹ್ಞೂ ಅಣ್ಣ.
ಏನಂದ್ರು ಈಗ ಅದಕ್ಕೆ?
ಅವರು ನೀವು ಪೊಲೀಸ್ ಸ್ಟೇಷನ್ ಅದು ಇದು ಅಂದ್ರಲ್ಲ, ಅಲ್ಲೇ ಭಯ ಬಿದ್ದೋದ್ರು ಅವರು.
ಹಾ, ಅದನ್ನೇ ಕಣ್ರಿ ಹೇಳೋದು, ನೀವು ತಿಳಿಬೇಕಾದ್ರೆ ಸೌಂಡ್ ಕಮ್ಮಿ ಮೇಡಮ್ ಹಂಗೆ. ನೀವು ತಿಳ್ಕೊಬೇಕಾಗಿರೋ ಈ ವಿಚಾರ ಇಷ್ಟೇ, ಅವ್ನ್ ಯಾವನೋ ಗಾಡಿಯಲ್ಲಿ ಅಡ್ಡ ಹಾಕ್ತಿದ್ರು ಕೂಡ ಇಮಿಡಿಯೇಟ್ ಆಗಿ ಅಲ್ಲೇ ಆ ವಿಚಾರನ ಮುಟ್ಟಿಸ್ಬೇಕು ನೀವು.
ಹಾಂ
ಗಾಡಿ ಕೀ ಲಾಕ್ ಮಾಡ್ಕೊಂಡು ಜೋಬಳಗ್ ಇಟ್ಕೊಂಡು 112 ಫೋನ್ ಮಾಡಿ ಲೌಡ್ ಸ್ಪೀಕರ್ ಅಲ್ಲೇ ಇಟ್ಕೊಂಡು, ನೋಡಿ ನನ್ ಗಾಡಿನ ಯಾರೋ ದರೋಡೆ ಮಾಡಕ್ ಬಂದಿದ್ದಾರೆ ಅಂತೇಳಿ ಕ್ಲೀನ್ ಆಗಿ ಅಲ್ಲಿ ಮಾತಾಡಿದ್ರೆ ಅಲ್ಲಿಂದನೇ ಅವರು ಕಾಲ್ ಕೀಳ್ತಾರೆ.
ಹ್ಞೂ ಅಣ್ಣ, ಹಾಂ ಹಾಂ
ಅರ್ಥ ಆಯ್ತಾ? ಇವಾಗ ಅರ್ಥ ಆಯ್ತಾ ನಾನು ಯಾಕೆ ಇಂಡಿಪೆಂಡೆಂಟ್ ಫೈಟರ್ ಆಗಿರ್ಬೇಕು ಅಂತೇಳಿ ನಾನು ಬಡ್ಕತೀನಿ ಅಂತ?
ಹ್ಞೂ ಅಣ್ಣ, ಖಂಡಿತವಾಗೂ ಅಣ್ಣ, ಖಂಡಿತವಾಗೂ ಅಣ್ಣ,
ಒಂದ್ ವಿಡಿಯೋ ಮಾಡ್ಬಿಟ್ಟು ನನಗೆ ಕಳ್ಸ್ಕೊಡಿ, ಈ ತರ ನಂಗೆ ನಾಗೇಶ್ ಅವ್ರಿಗೆ ನಾನು ಫೋನ್ ಮಾಡಿದ್ದೆ, ಅದೇ ಜಾಗ, ಆ ಜಾಗದಲ್ಲಿ ಇದ್ದೀರಾ ದೂರ ಜಾಗದಲ್ಲಿ ಇದ್ದೀರಾ ನೀವು?
ಖಂಡಿತವಾಗೂ ಅಣ್ಣ. ನಾನು ಇದು ಮಾಡ್ತೀನಿ ಅಣ್ಣ. ಇಲ್ಲ, ಅಲ್ಲೇ ಇದ್ದೀನಿ ಅಣ್ಣ.
ಅದೇ ಜಾಗದಲ್ಲಿ ಅದೇ ಒಂದು ಇದನ್ನ ಬೋರ್ಡ್ ಇಟ್ಕೊಂಡು ಅದು ಹೆಸರು ಇರ್ಬೇಕಲ್ಲಿ, ಬೋರ್ಡ್ ಕ್ಲೀನಾಗಿ ಕಾಣ್ಬೇಕು. ಮೊದ್ಲು ಬ್ಯಾಕ್ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡಿ, ನೋಡಿ ನಾನು ಈ ತರ ಜಾಗದಲ್ಲಿ ಬಂದಿದ್ದೆ ಅಂತೇಳಿ.
ಹಾಂ
ಆಮೇಲಿಂದ ಫ್ರಂಟ್ ಕ್ಯಾಮ್ರಾದಲ್ಲಿ ತಗೊಳ್ಳಿ, ಅಂದ್ರೆ ಆ ಒಂದು ವಿಡಿಯೋ ಕಟ್ ಮಾಡಿ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನಂಗೆ ಅದನ್ನ ಕಳ್ಸ್ಕೊಡಿ. ಅರ್ಥ ಆಯ್ತಾ?
ಸರಿ ಅಣ್ಣ, ಸರಿ ಅಣ್ಣ, ಕಳ್ಸ್ಕೊಡ್ತೀನಿ.
ಕಳ್ಸ್ಕೊಡಿ, ಗಾಡಿ ನಮ್ಗೆ ಬಿಟ್ಟಿದ್ದಾರೆ ಅಂತೇಳಿ ಅದನ್ನು ಕೂಡ ವಿಡಿಯೋ ಮಾಡಿ, ಅದೇ ಗಾಡಿನೂ ಕೂಡ ತೋರಿಸಿ, ಏನ್ ನಡೀತು ಅನ್ನೋದನ್ನ ನೀವು ವಿಡಿಯೋದಲ್ಲಿ ತಿಳಿಸ್ಕೊಡಿ.
ಹಾಂ
ಯಾರಿಗೆ ಫೋನ್ ಮಾಡಿದ್ರಿ, ಏನಾಯ್ತು, ಅವ್ರೇನ್ ಹೇಳ್ಕೊಟ್ರು ಅಂದ್ರೆ ನಾನೇನ್ ಹೇಳ್ಕೊಟ್ಟೆ, ಇದನ್ನೆಲ್ಲ ಹೇಳಿ ನನ್ಗೆ ಅದನ್ನ ವಿಡಿಯೋ ಕಳ್ಸ್ಕೊಡಿ ಸರ್.
ಹಾಂ ಸರಿ ಅಣ್ಣ, ಆಯ್ತು, ಕಳ್ಸ್ಕೊಡ್ತೀನಿ ಅಣ್ಣ, ಇವಾಗಲೇ ಕಳ್ಸ್ಕೊಡ್ತೀನಿ.
ನಿಮ್ಮ ಅಭಿಪ್ರಾಯ, ನಿಮ್ ಸ್ವಂತ ಅಭಿಪ್ರಾಯ ಏನಿದೆ ಅದನ್ನ ವಿಡಿಯೋದಲ್ಲಿ ಹಂಚ್ಕೊಳ್ಳಿ.
ಹಾಂ
ನನ್ಗೆ ನನ್ನ ಪೇಜಲ್ಲಿ ನಾನು ಹಾಕಂತೀನಿ ಅದನ್ನ, ನೀವು ನಿಮ್ ಪೇಜಿಗೆ ಬೇಕಾದ್ರೆ ಹಾಕೊಳ್ಳೋರಂತೆ.
ಆಯ್ತು, ನಾನು ಹಾಕೊಂತೀನಿ ಅಣ್ಣ, ಆಯ್ತು ಅಣ್ಣ.
ಸರಿ, ಈಗ ಹೇಳಿ ನನಗೆ ಏನಾಯ್ತು ಅದು? ಅವರು ಪೊಲೀಸರು ಅಂತ ತಕ್ಷಣ ಏನಂದ್ರು?
ಅಲ್ಲ, ಬಿಟ್ಕಳ್ಸಿದ್ರು ಅಷ್ಟೇ. ಏನೋ ನೋಡಿ ಸರ್, ಸೀಸ್ ಮಾಡಿದೀವಿ, ಕಾಸು ಕೊಡಿ ಅಂತ ಅಂದ್ರು.
ಹಾ.
ನಾನು ಮಾತ್ರ ಬೆಳಗ್ಗೆಯಿಂದ ಬಿಸ್ನೆಸ್ಸೇ ಇಲ್ಲ ಸರ್, ಆಟ 1 ರೂಪಾಯಿ ಕಾಸಿಲ್ಲ ಅಂದೆ.
ಫಸ್ಟ್ ಆಫ್ ಆಲ್ ದುಡ್ಡು ಯಾಕಯ್ಯ ಕೊಡ್ಬೇಕು ನಿಂಗೆ ನಾನು? ನೀನ್ ಲೀಗಲ್ ಆಗಿ ನೋಟಿಸ್ ಕೊಟ್ಬಿಟ್ಟು ನಾನು ಕರೆಯ ಯಾರು ಬೇಡ ಅಂದ್ರು ಅಂತ ಈ ತರ ತಾಕತ್ತಲ್ಲಿ ಮಾತಾಡ್ಬೇಕನ್ರಿ ನೀವು.
ಹಂಗೆ ಹೇಳ್ದೆ ನಾನು, ನನ್ನ ಹತ್ರ ದುಡ್ಡಿಲ್ಲ, ನನ್ನ ಹತ್ರ ಕಾಸು ಕೇಳಬೇಡಿ ಅಂದೆ.
ತೆರಿಗೆ ದುಡ್ಡಿಲ್ಲ ಅಂತ ಯಾಕ್ರಿ ಹೇಳ್ತೀರಾ?
ಅದಕ್ಕೆ ಅವರು
ಫಸ್ಟ್ ರೇ ಒಂದ್ ನಿಮಿಷ ಕೇಳ್ರಿ ಇಲ್ಲಿ. ಫಸ್ಟ್ ಆಫ್ ಆಲ್ ನೀವು ಮಾತಾಡೋ ರೀತಿನ ಕಲ್ತ್ಕೊಳ್ಳಿ.
ಹಾ
ಏನೇನೋ ದುಡ್ಡಿಲ್ಲ ಅಂತ ಅವ್ರ ಹತ್ರ ಗೋಗರಿಯೋದ್ ಪರಿಸ್ಥಿತಿ ಏನೈತೆ? ಯೋ, ನನ್ನ ಹತ್ರ ನಾನು ನಿನ್ಗೆ ದುಡ್ಡು ಕೊಡಲ್ಲ, ನಾನು ನಿನ್ನ ಹತ್ರ ಯಾವ್ದೋ ಕಂಪ್ನಿಲಿ ನಾನು ಲೋನ್ ತಗೊಂಡಿದ್ದೀನಿ ಅಂದ್ರೆ ಆ ಲೋನ್ ನಾನು ತೀರ್ಸಕ್ ಆಗಿಲ್ಲ ಅಂದ್ರೆ ಆ ಲೋನ್ ನನಗೆ ಒಂದು ನೋಟಿಸ್ ಕೊಡ್ಬೇಕು.
ಹಾ ಹಾ
ನೋಟಿಸ್ ಕೊಟ್ಮೇಲೆ ನನಗೆ 20 ದಿನ ಟೈಮ್ ಇರುತ್ತೆ.
ಹೌದು.
ಆ 20 ದಿವಸದೊಳಗಡೆ ನಾನು ಆ ಕಂಪ್ನಿಗೆ ಹೋಗಿ ನಾನು 1 ರೂಪಾಯಿನೂ ಕಟ್ಟಿಲ್ಲ ಅಂದಾಗ ಅವನು ನನಗೆ ನೆಕ್ಸ್ಟ್ ನಿಮ್ ಗಾಡಿನ ಸೀಸ್ ಮಾಡ್ತೇನೆ ಅಂತ ಇನ್ನೊಂದು ನೋಟಿಸ್ ಕೊಡ್ಬೇಕು.
ಹಾ ಹೌದು.
ಅದಾದ್ಮೇಲೆ ನೀವುಗಳು ನನ್ನನ್ನ ಗಾಡಿ ಅಡ್ಡ ಹಾಕ್ಬೇಕು.
ಹಾ
ಅಡ್ಡ ಹಾಕಕ್ ಮುಂಚೆ ನಿಮ್ ಜೊತೆ ಒಬ್ರು PC ಇರ್ಬೇಕು, ಪೊಲೀಸ್ ಕಾನ್ಸ್ಟೇಬಲ್ ಇರ್ಬೇಕು. ನಿಮ್ ಕೈಲಿ ನನ್ನ ಗಾಡಿ ಸೀಸಿಂಗ್ ಲೆಟರ್ ನಿಮ್ ಕೈಲಿ ಇರ್ಬೇಕು.
ಹಾ
ನೀವು ID ಕಾರ್ಡ್ ನ ಹಾಕೊಂಡಿರ್ಬೇಕು ಕತ್ತಲ್ಲಿ.
ಹಾ
ನೀವ್ ಯಾವ ಏಜೆನ್ಸಿ ಅಂತ ನನ್ಗೆ ಗೊತ್ತಿರ್ಬೇಕು. ಅದೇ ತರ ನನಗೆ ನೀವು ಕೊಡ್ಬೇಕು ಗಾಡಿ ಸೀಸ್ ಮಾಡೋ ಟೈಮಲ್ಲಿ ಇದು ಏನ್ ಹೇಳ್ತಾರೆ, ಒಂದು ಲೆಟರ್ ಬರುತ್ತಪ್ಪ ಅದಕ್ಕೆ, ಇನ್ವೆಂಟ್ರಿ ನೋಟ್ ಇರ್ಬೇಕು ಅವ್ರ ಹತ್ರ.
ಹಾ ಹಾ
ಇದೆಲ್ಲಾನು ನೀವು ತಿಳ್ಕೊಬೇಕು. ಅದರ ನೀವು ಪ್ರಶ್ನೆ ಮಾಡ್ಬೇಕಾಗಿತ್ತು ಅವ್ರನ್ನ. ಈ ತರ ಇರ್ಬೇಕು, ದುಡ್ಡನ್ನ ನನ್ನ ಹತ್ರ ಇರ್ಲಿ ಇಲ್ದೇ ಹೋಗ್ಲಿ, ನಾನು ಯಾಕ್ರಿ ನಿಮಗ್ ದುಡ್ಡು ಕೊಡ್ಬೇಕು ಫಸ್ಟ್ ಆಫ್ ಆಲ್?
ಹಾ
ಈ ತರ ಧೈರ್ಯವಾಗಿ ಮಾತಾಡ್ಬೇಕಂದ್ರೆ ನೀವು ಎದ್ರಕಂಡ್ರೇನೆ ಈ ತರ ಮುಳುಗ್ಸೋದು ನಿಮ್ನ ಅವರು.
ಹೌದೌದು.
ಈಗ ಅರ್ಥ ಆಯ್ತಾ ಹೆಂಗಿದೆ, ಹೆಂಗ್ ಮಾಡ್ಬೋದು ಅಂತ?
ಹೌದಣ್ಣ, ಇಲ್ಲ, ಖಂಡಿತವಾಗೂ ಅಣ್ಣ, ಖಂಡಿತವಾಗೂ ಇದೊಂದು ನನಗೆ ಪಾಠ ಇದು.
ವಿಡಿಯೋ ಮಾಡ್ಬಿಟ್ಟು ನನಗೆ ಕಳ್ಸ್ಕೊಡಿ ಕ್ಲೀನಾಗಿ, ನಿಮ್ಗೆ ಏನ್ ಅನ್ಸಿಕೆ ಆಯ್ತು ಅದನ್ನ ನಂಗೆ ಕಳ್ಸ್ಕೊಡಿ.
ಹಾ ಹಾ ಸರಿ ಅಣ್ಣ, ಸರಿ ಅಣ್ಣ.
ಹಾ, ಕಳ್ಸ್ಕೊಟ್ಟಾದ್ಮೇಲೆ ನೀವು ನಿಮ್ ಫೇಸ್ಬುಕ್ ಅಲ್ಲಿ ಹಾಕೊಡಿ ಬೇಕಿದ್ರೆ.
ನಾನು ಹಾಕೊಂತೀನಿ ಅಣ್ಣ.
ಸರಿ, ಓಕೆ. ಹಾ.
ಓಕೆ.